న సెలబ్రేట్ మార్కి ఫాద్యా ఓకే న థాంక్స్ సేయితిని న ఆస్పాత్రే ఇల్లె నొటెట్ వారగా నమ్మ ఆస్పాత్రేయ డైరెక్టర్ డాక్టర్ మానవ సర్ ఆపరేషనల్లీ అండ్ పోస్ట్ ఆఫ్ కేర్ లీ ఇవాల్ లాగిరా అనస్థెటిస్ట్ డాక్టర్ నవీన్ డాక్టర్ రాఘవేంద్ర ఆమేలే అ నమ్గే యావొ బెగా ఆగా రిపోర్ట్ ఫ్రంట్ ఆఫ్ హిస్ డెస్క్ కిర్లీ నమ్ బిపిఎల్ ఈ సతి వరల్డ్ కిడ్నీ దేయ లోగ ಸೊ ಅಡ್ವಾನ್ಸಿಂಗ್ ಇಂಪಿಟೇಬಲ್ ಆಕ್ಸೆಸ್ ಅಂದ್ರೆ ಎಲ್ರಿಗೂ ಸಿಗ್ಮಾ ಆಸ್ಪತ್ರೆ ಆಲ್ರೆಡಿ ಇದರಲ್ಲಿ ಮುಂದಿದೆ ಆಮೇಲೆ ನೀರು ಸಿಗಬಾರ್ದು ಆಮೇಲೆ ಕರೆಕ್ಟ್ ಆಗಿರೋ ಔಷಧಿ ಸಿಗೋದ್ರಿಂದ ಪೇಶೆಂಟ್ಗೆ ಕಿಡ್ನಿ ರೋಗ ಆಮೇಲೆ ಕಿಡ್ನಿ ಗಾಯ ಆಗೋದು ಕಡಿಮೆ ಆಗೋದಕ್ಕೆ ಸಿಗ್ಮಾ ಆಸ್ಪಿಟ್ಲ್ ಆಲ್ರೆಡಿ ಉಂಟು ಮಾಡಿದೆ ಎಲ್ಲ ಆಮೇಲೆ ನಮಗೆ ಪ್ರತಿ ಹೆಜ್ಜೆಲು ನಮ್ಗೆ ಏನು ಬೇಕೋ ಆ ಸಪೋರ್ಟ್ ಕೊಟ್ಟಿದ್ದಕ್ಕೆ ಹೆಲ್ಪ್ ಮಾಡಿ ರಿಕ್ವೈರ್ಮೆಂಟ್ ಇರಲಿ ಸೊ ನಂಗೆ ಪ್ರತಿ ಸತಿ ಇದೆಲ್ಲದಕ್ಕೂ ಸಪೋರ್ಟ್ ಮಾಡಿದ್ದಕ್ಕೆ ತುಂಬಾ ತುಂಬಾ ಥ್ಯಾಂಕ್ಸ್ ಸೊ ಅದಕ್ಕಾಗಿ ಸಿಂಬಾಲಿಕ್ ಆಗಿ ನಾನು ಮುಖ್ಯವಾಗಿ ನಾ ಇನ್ನೊಬ್ರು ಹೆಸರು ಮರ್ತ್ಬಿಟ್ಟೆ ಅವರ ಮನೆಯವರು ಒಂದೊಂದು ಹೆಜ್ಜೆಗೂ ಅವ್ರ ಜೊತೆ ಇಟ್ಟಿದ್ದು ಅವ್ರನ್ನ ಎಷ್ಟಿ ಎಮರ್ಜೆನ್ಸಿಲಿ ಆಸ್ಪತ್ರೆ ಕರ್ಕೊಂಡು ಏನು ಆಗಲ್ಲ ಅಮ್ಮ ಲೈಫಲ್ಲಿ ಮರು ಜೀವ ಇದೆ ಏನು ಆಗಲ್ಲ ಲೈಫಲ್ಲಿ ಚೆನ್ನಾಗಿರ್ಬೋದು ಡೈರ್ಯ ಕೊಟ್ಟು ಆಪ್ರೇಷನ್ ಮಾಡಿ ಜೀವ ಉಳಿಸಿ ಮರುಜನ್ಮ ಕೊಟ್ಟಿದ್ದಾರೆ ಸರ್ ನನಗೆ ಏನಿಲ್ಲ ಆರಾಮಾಗಿ ನನಗೆ ತಂದೆ ಏನಾದರೂ ನನ್ನ ತಾಯಿಗೆ ನಾನು ನಮಸ್ಕಾರ ಮಾಡ್ತೀನಿ ಜೀವನ ಕೊಡ್ತೀನಿ ನಾನು ದಾನ ಮಾಡಿ ಜೀವನದಲ್ಲಿ ನನಗೆ ಲೈಫ್ ಕೊಟ್ಟಿದ್ದಾರೆ ಸರ್ ಆ ಇವತ್ತು ಆಫೀಸ್ ಆಗುತ್ತೆ ತುಂಬ ಮನೆ ಆ ಥರ ನನ್ನ ಫ್ಯಾಮಿಲಿ ಥರನೇ ನೋಡಿಕೊಂಡು ಚೆನ್ನಾಗಿ ಆರೈಕೆ ಮಾಡಿದ್ದೀನಿ ಇನ್ನೂ ನಂದು ಐವತ್ತನೇದು ಆಪ್ರೇಷನ್ ಥಿಯ ಸರ್ ಸಕ್ಸಸ್ ಆಗಿದೆ ಜಲ್ದಿ ಆರಾಮಾಗಿ ನಾನು ಚೆನ್ನಾಗಿದೆ ಅತ್ರೆಯಿಂದ ಜುರಾಲದಿ ಡಿಪಾರ್ಟ್ಮೆಂಟ್ ಅತಿ ಯಶಸ್ವಿಯಾಗಿ ನೆರಕೊಂಡ ತಂದಿದೆ ಅವರ ಶ್ರಮ ಅವರ ಸಹಕಾರ ಅವರ ಜೀ ಕೊಂತ ಈ ನಮ್ಮ ಅತ್ರ್ರೆ ಅವರ ಒಂದು ಇದರಲ್ಲಿ ದಿನ ಪೂರ್ತ ಅವರು ಈ ನೆಫ್ರಾಲಜಿಸ್ಟ್ ಇವತ್ತು ವರ್ಲ್ಡ್ ಕಿಡ್ನಿ ಡೇ ಅಂದ್ರೆ ವಿಶ್ವ ಕಿಡ್ನಿ ದಿನಾಚರಣೆ ಈ ದಿನಾಚರಣೆಯ ಭಾಗವಾಗಿ ನಾವು ಘೋಷಣೆ ಅಥವಾ ಸ್ಲೋಗನ್ ಇಟ್ಟಿರೋದು ಎಲ್ಲರಿಗೂ ಸಮಾನವಾಗಿ ಕಿಡ್ನಿ ಆರೈಕೆ ಸಿಗಲಿ ಇದಕ್ಕೆ ಸಿಗ್ಮಾ ಆಸ್ಪತ್ರೆ ಮೈಸೂರಲ್ಲಿ ಕಿಡ್ನಿ ರೋಗಕ್ಕೆ ಸ್ಪೆಷಲಿಸ್ಟ್ ಸ್ಪೆಷಲೈಸ್ ಆಗಿರೋ ಆಸ್ಪತ್ರೆ ಇದೆ ಈ ಆಸ್ಪತ್ರೆಯಲ್ಲಿ ಕಿಡ್ನಿ ರೋಗಕ್ಕೆ ಎ ಟು ಝೆಡ್ ಒನ್ ಟು ಇನ್ಫಿನಿಟಿ ಏನು ಏನು ಥರ ಟ್ರೀಟ್ಮೆಂಟ್ ಇದೆಯೋ ಸಾಧ್ಯ ಅವೆಲ್ಲ ಎಲ್ಲ ಅವೈಲೇಬಲ್ ಇದೆ ಕೆಲವ್ರಿಗೆ ಯಾರಿಗೆ ಕಿಡ್ನಿ ಪರ್ಮನೆಂಟಾಗಿ ಫೇಲ್ ಆಗಿರುತ್ತೆ ಅವ್ರಿಗೆ ವರ್ಲ್ಡ್ಲಿ ಬೆಸ್ಟ್ ಟ್ರೀಟ್ಮೆಂಟ್ ಅಂದರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅದು ಮೈಸೂರಲ್ಲಿ ನಾವೂ ಮಾಡ್ತಾಯಿದ್ದೀವಿ ಈ ಭಾಗವಾದಲ್ಲಿ ನಾವು ಬಿ ಪಿ ಎಲ್ ಸ್ಕೀಮಲ್ಲೂ ಟ್ರಾನ್ಸ್ಪ್ಲಾಂಟ್ ಮಾಡೋ ಮೈಸೂರಲ್ಲಿ ಒಂದೇ ಆಸ್ಪತ್ರೆ ಈ ಆಸ್ಪತ್ರೆ ಆಸ್ಪತ್ರೆಯಲ್ಲಿ ಈಗ ಇವತ್ತು ವರ್ಲ್ಡ್ ಕಿಡ್ನಿದೇ ಜೊತೆಗೆ ನಾವು ನಮ್ಮ ಐವತ್ತನೇ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಪೇಷಂಟ್ನು ನಾವು ಟ್ರೀಟ್ಮೆಂಟ್ ಕೊಟ್ಟು ಸ ಚೆನ್ನಾಗಿ ಆಗಿ ಡಿಸ್ಚಾರ್ಜ್ ಇದ್ದೀವಿ ಸೊ ಇದನ್ನ ಇದಕ್ಕೆಲ್ಲ ಕಾರಣ ಫಸ್ಟು ನಮ್ಮ ಮೇಲೆ ನಂಬಿಕೆ ಇಟ್ಟಿರೋ ಪೇಷಂಟ್ಸು ನಮಗೆ ಸಕ್ಷಮವಾಗಿ ಮಾಗಿ ಮಾಡಿರೋ ಅದು ನಮ್ಮ ಡೈರೆಕ್ಟರ್ಸ್ಗಳು ಆಮೇಲೆ ಇದ್ರ ಬಗ್ಗೆ ಎಲ್ಲ ಎಲ್ಲ ಕೊಟ್ಟಿರೋ ಪ್ರತಿ ಸತಿ ನಾವು ಈ ಥರ ಏನಾದ್ರು ಇವೆಂಟ್ ಆದಾಗ ನಿಮ್ಮ ಪ್ರೆಸ್ ಅವ್ರ ಸಹಯೋಗ ಇರೋದು ತುಂಬ ತುಂಬ ಮುಖ್ಯ ಎಲ್ಲಾರ್ಗೂ ಅವರ ಕಿಡ್ನಿನ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಎಲ್ಲರಿಗಿಂದು ಮುಖ್ಯವಾಗಿರೋದು ಎಷ್ಟು ನಿಮ್ಮ ಡಾಕ್ಟರ್ ಹೇಳಿದಾರೋ ಅಷ್ಟು ಕರೆಕ್ಟಾಗಿ ನೀರು ಕುಡಿಬೇಕು ಧೂಮ್ರಪಾನ ಅಥವಾ ಆಲ್ಕೊಹಾಲ್ ತಗೋಬಾರ್ದು ಫಾರ್ಮಸ್ ಫಾರ್ಮಸಿ ಅಥವಾ ಮೆಡಿಕಲ್ ಶಾಪ್ಗೆ ಹೋಗಿ ನೋವಿನ್ ಮಾತ್ರೆ ಪದೇ ಪದೇ ತಗೊಳ್ಳೋ ಅಭ್ಯಾಸ ಬಿಡಿಸ್ಕೋಬೇಕು ಡಾಕ್ಟ್ರ್ ಸಲಹೆ ಇಲ್ಲದೆ ಆ್ಯಂಟಿಬಯೋಟಿಕ್ಸ್ ಎಲ್ಲ ತೊಗೋಬಾರ್ದು ಡೈಲಿ ಅಟ್ಲೀಸ್ಟ್ ನೀವು ಟ್ವೆಂಟಿ ಮಿನಿಟ್ಸ್ ವಾಕಿಂಗ್ ಅಥವಾ ರನ್ನಿಂಗ್ ಮಾಡ್ತಾ ಇರಬೇಕು ಆಮೇಲೆ ಶುಗರ್ ಮತ್ತು ಬಿ ಪಿ ಇರೋರು ವರ್ಷಕ್ಕೆ ಸತಿ ನಲ್ವತ್ತು ವಯಸ್ಸು ದಾಟ ತಕ್ಷಣ ನಿಮ್ಮ ಕಿಡ್ನಿ ಟೆಸ್ಟ್ ಮಾಡಬೇಕು ಇದೆಲ್ಲ ಮಾಡಿದ್ರೆ ನಾವು ಕಿಡ್ನಿ ರೋಗನ ತಡೆಗಟ್ಬೋದು ಯಾಕೆಂದರೆ ಕಿಡ್ನಿ ರೋಗ ಶುರು ಮಾಡಿದ್ರೆ ಆಲ್ದೋ ಅದಕ್ಕೆ ಕ್ಯೂರ್ ಇದೆ ಬಟ್ ಆದ್ರೂ ಕಿಡ್ನಿ ರೋಗ ಬರ್ದೇರೋ ತಂಗ್ ಇರೋ ಥರ ನೋಡ್ಕೊಳ್ಳೋದೆ ಎಲ್ಲರಿಗಿಂತ ಮುಖ್ಯ ಥ್ಯಾಂಕ್ ಯು ಚಿಕಿತ್ಸೆ ಮಾಡಿದರೆ ಈಗ ನಮ್ಮಲ್ಲಿ ತಿಂಗಳು ತಿಂಗಳು ಒಂದು ಐನೂರಷ್ಟು ಪೇಶೆ ಐನೂರಷ್ಟು ಡಯಾಲಿಸಿಸ್ ನಡೀತವೆ ಆಮೇಲೆ ಇಲ್ಲಿವರೆಗೂ ನಾವು ಒಂದು ನಾಲ್ಕು ವರ್ಷದಿಂದ ಸ್ಟಾರ್ಟ್ ಮಾಡಿದ ಪ್ರೋಗ್ರಾಮು ಕೋವಿಡಲ್ಲಿ ಟೆಂಪ್ರರಿಯಾಗಿ ನಿಲ್ಲಿಸಿದ್ದಲ್ಲಿ ಪ್ರೋಗ್ರಾಮಲ್ಲಿ ಇಲ್ಲಿವರೆಗೂ ಐವತ್ತು ಜನ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಂಡಿದ್ದಾರೆ ಕಿಡ್ನಿ ಸ್ಟೋನ್ ಅಂದರೆ ಕಿಡ್ನಿ ಕಲ್ಲಿಂದಿರಲಿ ಪ್ರಾಬ್ಲಮು ಯೂರಿನ್ ಜಾ ಯೂರಿನ್ ಪ್ರಾಸ್ಟೇಟಲ್ಲಿ ಬ್ಲಾಕ್ ಇರಲಿ ಬೇರೆ ಥರ ಅಡ್ವಾನ್ಸ್ಡ್ ಟ್ರೀಟ್ಮೆಂಟಲ್ಲಿ ಸಾವಿರಾರು ಜನ ಈ ಆಸ್ಪತ್ರೆಯ ಲಾಭ ತಗೊಂಡಿದ್ದಾರೆ ಸೊ ಅದೇ ಪೇಷಂಟ್ಸ ಮತ್ತು ಬೇರೆಯವರೆಲ್ಲ ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಮ ನಮಗೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಅನುಕೂಲ ಆಗಲಿ ಅಂತ ನಾನು ಎಲ್ಲರೂ ಕೇಳ್ಕೊಡ್ತೀನಿ ಗೌರ್ಮೆಂಟ್ ಸ್ಕೀಮ್ಸ್ ಎಲ್ಲ ಅಪ್ಲೈ ಆಗುತ್ತೆ ಹೌದು ಈಗ ನಮ್ಮ ಆಸ್ಪತ್ರೆಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ಗೆ ಅಂತ ಎ ಬಿ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಒಂದು ಸ್ಕೀಮಲ್ಲಿ ನಮ್ಮ ಆಸ್ಪತ್ರೆನ ರೆಕಗ್ನೈಸ್ ಮಾಡಿದೆ ಇದು ಮಾಡಿರೋದ್ರಿಂದ ಕಿಡ್ನಿ ಮಾಡಿ ಕಿಡ್ನಿ ಆಪ್ರೇಷನ್ ಮಾಡಿಸ್ಕೊಳ್ಳೋರು ಕೊಡೋರಲ್ಲ ಮಾಡಿಸ್ಕೊಳ್ಳೋರಿಗೆ ಎರಡು ಲಕ್ಷ ಹಣ ಆಮೇಲೆ ತಿಂಗಳು ತಿಂಗಳು ಔಷಧ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು